Hi friends, welcome back to Shashi Malenadu channel. ನಾನಿವತ್ತೊಂದು ಎಳ್ಳಿಕಾಯಿ ಅಥವಾ ಕಂಚಿ ಹುಳಿಯ ಒಂದು ಜ್ಯೂಸ್ ಮಾಡ್ತಾಯಿದ್ದೀನಿ. ಮಲೆನಾಡು ಭಾಗದ ಎಲ್ಲ ಜನರಿಗೂ ಈಗ ಹುಳಿ ಗೊತ್ತಿರುತ್ತೆ ಕಂಚಿ ಹುಳಿ ಅಂತ. ಇದು ಪಿತ್ತ, ತಲೆ ಸುತ್ತು ಬರೋದು, ಪಿತ್ತದಿಂದ ತಲೆ ಸುತ್ತು, ವಾಕರಿಕೆ ಬಂದಾಗ ಆಗೋದು, ಸುಸ್ತು, ಇಂಥವರಿಗೆಲ್ಲ ಇದು ಜ್ಯೂಸ್ ತುಂಬ ಒಳ್ಳೆಯದು. ಆ ಥರ ಇಲ್ಲದಿದ್ದವರು ಸಹ ಕುಡಿಬೋದು, ಚೆನ್ನಾಗಿರುತ್ತೆ ಈ ಜ್ಯೂಸ್ ಕುಡಿಲಿಕ್ಕೆ. ಇದು ಫ್ಲೇವರ್ ತುಂಬ ಚೆಂದ ಇರುತ್ತೆ ಈ ಹಣ್ಣಿಂದು. ಇದು ನೋಡಲಿಕ್ಕೆ ಸ್ವಲ್ಪ ಮೋಸಂಬಿ ಹಣ್ಣಿನ ಥರ ಇರುತ್ತೆ. ನಾನಿವತ್ತು ಅದರ ಜ್ಯೂಸ್ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಒಂದು ಜ್ಯೂಸ್ ನೋಡಿ ಫ್ರೆಂಡ್ಸ್ ಹೇಗೆ ಅಂತ. ಲಿಂಬೆಹಣ್ಣು ಶರ್ಬತ್ತು ಮಾಡ್ತೀವಲ್ಲ, ಸೇಮ್ ಅದೇ ರೀತಿ. ಯಾರ್ಯಾರಿಗೆ ಗೊತ್ತಿರೋದಿಲ್ಲ ಅವರಿಗೆ ಅಂತ ಒಂದು ವಿಡಿಯೋ ಹಾಕಿದ್ದೆ ನಾನು. ನಮ್ಮ ಮನೇಲಿ ಇದ್ರ ಗಿಡ ಇದೆ, ಹಾಗಾಗಿ ನಾವು ಇದರದ್ದೇ ಜ್ಯೂಸು ಸಹ ಜಾಸ್ತಿಯಾಗಿ ಮಾಡ್ತೀವಿ, ಮಾಡಿ ಕುಡಿತೀವಿ. ಈಗ ಸಕ್ಕರೆ ಹಾಕ್ಕೊಳ್ತಾಯಿದ್ದೀನಿ. ಒಂದು ಚೊಂಬಲ್ಲಿ ಒಂದು 2 ಲೋಟದಷ್ಟು ನೀರು ತಗೊಂಡಿದ್ದೀನಿ ನಾನು. ಇದರಲ್ಲಿ ಎರಡೇನು ಬೇಡ, ಒಂದು ಕಾಯಿ ಸಾಕು ಕಂಚಿ ಹಣ್ಣು. ಅದಕ್ಕೆ ನಾನು ಸಕ್ಕರೆ ಹಾಕ್ತಾಯಿದ್ದೀನಿ. ಅಂದಾಜು ರುಚಿಗೆ ಎಷ್ಟು ಸಕ್ಕರೆ ಬೇಕು, ನಾನೊಂದು 6 ಚಮಚ ಸಕ್ಕರೆ ಹಾಕ್ತಿದ್ದೀನಿ. ಈ ಥರ ಕಟ್ ಮಾಡಿಕೊಂಡು ಬೀಜ ಎಲ್ಲ ತೆಗೆದ್ಬಿಟ್ಟು ಈ ಥರ ಹಿಂಡ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಆಗಬೇಕು. 1 ಚಮಚ ಉಪ್ಪು ಸಹ ಸೇರಿಸ್ಕೊಂಡಿದ್ದೀನಿ. ಉಪ್ಪು ಸೇರಿಸಿದ್ರೂ ಚೆನ್ನಾಗಾಗುತ್ತೆ. ಈ ಹಣ್ಣಿನ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಈ ಹಣ್ಣು ಸಿಕ್ಕಿದರೆ ಯಾರೂ ಮಿಸ್ ಮಾಡಬೇಡಿ, ಒಂದು ಸಲ ಜ್ಯೂಸ್ ಮಾಡಿ ಕುಡೀರಿ. ಆಮೇಲೆ ಇದರಿಂದ ಈ ಎಳ್ಳಿಕಾಯಿ ಅಥವಾ ಕಂಚಿ ಹುಳಿಯಿಂದ ಸಾಂಬಾರು ಸಹ ಮಾಡ್ಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಇದರ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಆಲ್ರೆಡಿ ನಾನು ಈ ಹಿಂದೆ ಎಳ್ಳಿಕಾಯಿಯ ಪರಿಚಯ ಮಾಡಿದ್ದೀನಿ, ವಿಡಿಯೋಸ್ ಮಾಡಿದ್ದೆ. ಎಳ್ಳಿಕಾಯಿದು ಮರದ್ದು ಎಳ್ಳಿಕಾಯಿದು ಒಂದು ವಿಡಿಯೋ ಸಹ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ ನಾನು. ವಿಡಿಯೋ ನೋಡಿ. ಮಕ್ಕಳಿಗೆ ನಾನು ಫಸ್ಟು ಸ್ಟಾರ್ಟಿಂಗ್ ಮಕ್ಕಳಿಗೆ ಕೊಟ್ಟೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಯಿತು. ಒಂಥರ ಸ್ವೀಟ್ ಸ್ವೀಟಾಗಿ ಹುಳಿ ಹುಳಿಯಾಗಿ ಚೆನ್ನಾಗಾಗುತ್ತೆ ಈ ಜ್ಯೂಸ್ ಕುಡಿಲಿಕ್ಕೆ. ಮಕ್ಕಳು ದಿನ ಇಷ್ಟಪಟ್ಟು ಕುಡಿತಾರೆ. ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಸಹ ಒಳ್ಳೆಯದು. ಪಿತ್ತ ಇದ್ದವರು ಇದರಿಂದ ಪಿತ್ತ ಶಮನ ಮಾಡ್ಕೊಬೋದು ಈ ಜ್ಯೂಸ್ ಡೈಲಿ ಕುಡಿಯೋದ್ರಿಂದ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಕಮೆಂಟ್ ಮಾಡಿ. Thanks for watching. Bye.